Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾವು ರಾಜಾಜಿನಗರ್ಗೆ ಹೋಗ್ತಾ ಇದ್ದೀವಿ. ಏನಕ್ಕಂದರೆ ಪಾಪುದು three and half month vaccination ಇದೆ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ನಾನು, ನನ್ನ ಹಸ್ಬೆಂಡು ಮತ್ತು ನಮ್ಮಮ್ಮ. ನಮ್ಮ ಮಾವ ಅಲ್ಲೇ ಅಂಗಡಿ ಹತ್ರ ಇಳ್ಕೋತಾರೆ. ಇದು ವ್ಯಾಕ್ಸಿನೇಷನ್ ಹಿಂದಿನ ದಿನ. ಪಾಪುಗೆ ಸ್ವಲ್ಪ ಕೋಲ್ಡ್, ಕಾಫು, ಲೈಟಾಗಿ ಫೀವರ್ ಇತ್ತು ಅನ್ನಿಸ್ತಾ ಇತ್ತು. ಸೊ ಅದಕ್ಕೆ ಹಾಸ್ಪಿಟಲ್ಗೆ ಹೋಗಿದ್ವಿ, ವಿಜಯನಗರ ಶೋಭಾ ಹಾಸ್ಪಿಟಲ್ಲು. ನನ್ನ ಫ್ರೆಂಡ್ ಹೇಳಿದ್ದು ಅಲ್ಲಿ ಚೆನ್ನಾಗಿ ನೋಡ್ತಾರಂತ. ಸೊ ವಿಜಯನಗರ ಶೋಭಾ ಹಾಸ್ಪಿಟಲ್ಗೆ ಹೋಗಿದ್ವಿ. ಡಾಕ್ಟರ್ ಏನಿಲ್ಲ, ಕಾಫ್ ಏನಿಲ್ಲ, ಎಲ್ಲ ನಾರ್ಮಲ್ ಆಗೇ ಇದೆ, ಇದು ಕ್ಲೈಮೇಟ್ ಚೇಂಜ್ ಆಗಿರೋದ್ರಿಂದ ಈ ಥರ ಆಗಿದೆ ಅಂತ ಹೇಳಿದ್ರು. ಸೊ ವ್ಯಾಕ್ಸಿನೇಷನ್ ಕೊಡಿಸ್ಬೋದಲ್ವ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಕೇಳಿದ್ವಿ. ನಥಿಂಗ್ ಟು ವರಿ, ಏನೂ ಪ್ರಾಬ್ಲಮ್ ಏನಿಲ್ಲ, ವ್ಯಾಕ್ಸಿನೇಷನ್ಸ್ ಕೊಡಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಡೇ ರಾಜಾಜಿನಗರ್ಗೆ ಹೋಗಿ ವ್ಯಾಕ್ಸಿನೇಷನ್ ಕೊಡಿಸಿದ್ವಿ. ಚಿಕ್ಕ ಮಕ್ಕಳು ಅಲ್ವಾ, ತುಂಬಾ ಭಯ ಆಗುತ್ತೆ. ಸೊ ಅದಕ್ಕೋಸ್ಕರ ವ್ಯಾಕ್ಸಿನೇಷನ್ ಕೊಡಿಸೋ ಮುಂಚೆನೇ ಹೋಗಿ ಡಾಕ್ಟರ್ನ ಮೀಟ್ ಮಾಡಿದ್ವಿ. ಏನಿಲ್ಲ ಅಂತ ಹೇಳಿದ್ರು. ಸೊ ನೆಕ್ಸ್ಟ್ ಡೇ ವ್ಯಾಕ್ಸಿನೇಷನ್ ಕೊಡಿಸಿದ್ವಿ. ನಮ್ಮನೆ ಹತ್ರನೇ ವ್ಯಾಕ್ಸಿನೇಷನ್ ಕೊಡಿಸ್ತಾ ಇದ್ದಿದ್ದು ಟೂ ಆ್ಯಂಡ್ ಹಾಫ್ ಮಂತ್ದು. ಒನ್ ಆ್ಯಂಡ್ ಹಾಫ್ ಮಂತ್ ನಾವು ರಾಜಾಜಿನಗರಲ್ಲೇ ಕೊಡಿಸಿದ್ದು. Two two and half month ನಮ್ಮನೆ ಹತ್ರ ಕೊಡಿಸಿದ್ದು. ಬಟ್ ನನಗೇನು ಇಷ್ಟ ಆಗಲಿಲ್ಲ ಇಲ್ಲಿ ಕೊಡಿಸೋದು. ಸೊ ಅದಕ್ಕೋಸ್ಕರ ತ್ರೀ ಆ್ಯಂಡ್ ಹಾಫ್ ಮಂತ್ದು ರಾಜಾಜಿನಗರ್ ಇ ಎಸ್ ಐ ಹಾಸ್ಪಿಟಲ್ಗೆ ಹೋಗಿದ್ವಿ. ನಮ್ಮ ಏರಿಯಾದಲ್ಲಿ ಅಷ್ಟು ಫೆಸಿಲಿಟೀಸ್ ಇಲ್ಲ ವ್ಯಾಕ್ಸಿನೇಷನ್ಸ್ಗೆಲ್ಲ. ಹೈಟ್ ಏನು ಚೆಕ್ ಮಾಡೋದಿಲ್ಲ ಆ್ಯಂಡ್ ಹೆಡ್ ಸರ್ಕಂಫರೆನ್ಸ್ ಏನು ಚೆಕ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ರಾಜಾಜಿನಗರಲ್ಲಿ ನಮಗೆ ಹಸ್ಬೆಂಡಿಗೆ ಗೊತ್ತಿರೋ ಡಾಕ್ಟರ್ ಇದ್ದರು. ಸೊ ಅಲ್ಲೇ ಕರ್ಕೊಂಬನ್ನಿ ಅಂತೇಳಿದ್ರು. ರಾಜಾಜಿನಗರ್ ಇ ಎಸ್ ಐ ಮೇನ್ ಹಾಸ್ಪಿಟಲ್ಗೆ ಹೋಗಿದ್ವಿ. ಅಲ್ಲಿ ಗೊತ್ತಿರೋ ಡಾಕ್ಟರ್ ಇದ್ರಲ್ವ, ಚೆನ್ನಾಗಿ ಚೆಕಪ್ ಎಲ್ಲ ಮಾಡಿದ್ರು. ಆ್ಯಂಡ್ ಪಾಪು height, weight and head circumference ಎಲ್ಲ ಚೆಕಪ್ ಮಾಡಿ. ಇದು ತಾಯಿ ಕಾರ್ಡು ಅಂತೂ ಇಂಪಾರ್ಟೆಂಟ್ ಇರಲೇಬೇಕು. ನಮ್ಮದೇನು ಇ ಎಸ್ ಐ ಏನೂ ಕಾ ಇರಲಿಲ್ಲ, just non E S I ಆಗೇ ಹೋಗಿದ್ದು. ನಾನ್ ಇ ಎಸ್ ಐಗೆ ವ್ಯಾಕ್ಸಿನೇಷನ್ಸ್ ಕೊಡ್ತಾರೆ ಅಷ್ಟೇ. ಇ ಎಸ್ ಐ ಹಾಸ್ಪಿಟಲಲ್ಲಿ ಮಕ್ಕಳಿಗಷ್ಟೇ ನೋಡ್ತಾರೆ, ಏನು ಚೆಕಪ್ ಏನೂ ಮಾಡೋದಿಲ್ಲ. ಗೊತ್ತಿರೋರು ಅಂತ ಹೇಳ್ಬಿಟ್ಟು ಚೆಕಪ್ ಎಲ್ಲ ಮಾಡಿದ್ರು ಅಷ್ಟೇ. ನಮ್ಮಮ್ಮ ಕರ್ಕೊಂಡು ಹೋಗ್ತಾಯಿದ್ರು ಹಾಸ್ಪಿಟಲ್ ಹತ್ರ. ಆ್ಯಂಡ್ ಇದಕ್ಕೂ ಅಷ್ಟೇ ತಾಯಿ ಕಾರ್ಡು ತೊಗೊಂಡು ಹೋಗಲೇಬೇಕು, important. Non E S I ಅಲ್ವಾ. ಆ್ಯಂಡ್ ಇ ಎಸ್ ಐ ಇರೋರಿಗೆ ವ್ಯಾಕ್ಸಿನೇಷನ್ದು ಒಂದು ಕಾರ್ಡ್ ಕೊಡ್ತಾರೆ. ನಾವು ನಾನ್ ಇ ಎಸ್ ಐ ಆದ್ದರಿಂದ ಕಾರ್ಡ್ ಕಾರ್ಡ್ ಏನೂ ಇಲ್ಲ. ಆ್ಯಂಡ್ ಈ ಹಾಸ್ಪಿಟಲಲ್ಲಿ ಫೀಡಿಂಗ್ ರೂಮ್ ಎಲ್ಲ ಇತ್ತು. ಬಟ್ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಬಟ್ ನಾವು ಇಲ್ಲಿ ನಮ್ಮ ಏರಿಯಾದಲ್ಲಿ ಆ ಥರ ಏನು ಫೆಸಿಲಿಟೀಸ್ ಇರಲಿಲ್ಲ. ಫೀಡಿಂಗ್ ರೂಮ್ ಆ್ಯಂಡ್ ಪಾಪು ಹೈಟ್ ಸಪ್ರೇಟಾಗಿ ಚೆಕ್ ಮಾಡ್ತಾರೆ, ವೆಯ್ಟ್ ಸಪ್ರೇಟಾಗಿ ಚೆಕ್ ಮಾಡ್ತಾರೆ. ಒಂದೊಂದು ರೂಮಲ್ಲಿ ತುಂಬಾ ಕ್ಲೀನ್ ಇತ್ತು ರಾಜಾಜಿನಗರಲ್ಲಿ ಇ ಎಸ್ ಐ ಹಾಸ್ಪಿಟಲ್. ಎಷ್ಟು ತುಂಬ ರಶ್ ಗೊತ್ತಾ? ನಾವು ಹೋಗಿದ್ದು ಲೆವೆನ್ ಓ ಕ್ಲಾಕಿಗೆ, ಅಲ್ಲಿಂದ ರಿಟರ್ನ್ ಬರೋದೇ ಟೂ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಟ್ವೆಲ್ ಓ ಕ್ಲಾಕ್.
ಇನ್ನೂ ಅಷ್ಟೇ.
ಎಷ್ಟು ಜನ ಗೊತ್ತಾ, ತುಂಬ ಜನ ಮಕ್ಕಳನ್ನೆಲ್ಲ ಕರ್ಕೊಂಬಂದಿದ್ರು. ಎಷ್ಟು ಕ್ಯೂಟ್ ಆಗಿತ್ತು. One and half month baby and two and half month ಬೇಬೀಸ್ನೆಲ್ಲ ಕರ್ಕೊಂಬಂದಿದ್ರು. ಇಲ್ಲಿ ಹೈಟ್ ಚೆಕ್ ಮಾಡ್ತಾರೆ ಆ್ಯಂಡ್ ಹೆಡ್ ಸರ್ಕಂಫರೆನ್ಸ್ ಕೂಡ ಅಲ್ಲೇ ಚೆಕ್ ಮಾಡೋದು. ಆ್ಯಂಡ್ ನಾವು ವ್ಯಾಕ್ಸಿನ್ ಹಾಕೋ ಅಷ್ಟರಲ್ಲಿ ತುಂಬ ಜನ ಹೋಗ್ಬಿಟ್ಟಿದ್ರು. ನಾವೇ ಲಾಸ್ಟ್ ಲಾಸ್ಟಲ್ಲಿದ್ದಿದ್ದು. ಫಾರ್ಟಿ ಮೆಂಬರ್ಸ್ ಅಷ್ಟೇ ಥರ್ಸ್ಡೇ ಹೊತ್ತು ಇದು ನೋಡ್ತಾರೆ ಅಂತ ಹೇಳ್ತಾರೆ. ಥರ್ಸ್ಡೇ ಆ್ಯಂಡ್ ಮಂಡೇ ವ್ಯಾಕ್ಸಿನೇಷನ್ಸ್ ಕೊಡ್ತಾರೆ ಇಲ್ಲಿ ರಾಜಾಜಿನಗರ ಇ ಎಸ್ ಐ ಹಾಸ್ಪಿಟಲ್. ನಮ್ಮ ಪಾಪುದು ವೀಡಿಯೋ ಮಾಡೋಣ ಅಂದ್ಕೊಂಡ್ವಿ. ಪಾಪು ಅಳೋದು ನೋಡಿ ನಮಗೆ ಮನಸ್ಸೇ ಆಗಲಿಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಅಂತ. ಆ್ಯಂಡ್ ಬೇರೆಯವ್ರದ್ದೆಲ್ಲ ವೀಡಿಯೋ ಮಾಡಿದೆ ಸ್ವಲ್ಪ ಸ್ವಲ್ಪ. ಎಷ್ಟು ಅಳ್ತಾ ಇದ್ದೋ ಗೊತ್ತಾ ಪಾಪ. ಅದಕ್ಕೇನು ಗೊತ್ತಾಗಲಿಲ್ಲ ಪಾಪುಗೆ ಇಂಜೆಕ್ಷನ್ಸ್ ಕೂಡ ಕರ್ಕೊಂಬಂದಿದ್ದೀವಿ ಅಂತ. ಸುಮ್ಮ ತುಂಬ ಸೈಲೆಂಟ್ ಇತ್ತು. And one minute two minutes ಅಷ್ಟೇ ಪಾಪು ಅತ್ತಿದ್ದು. ಆ್ಯಂಡ್ ಕಾರಲ್ಲಿ ಮಲ್ಕೊಂಬಿಟ್ಲು. ಆಮೇಲೆ ಮನೆಗೆ ಬಂದಾಗಲೂ ಅಳಲಿಲ್ಲ. ಆರಾಮ್ ಫೀಡಿಂಗ್ ಮಾಡಿ ಮಲಗಿಸ್ದೆ. ಒಂದು ಟೂ ಅವರ್ಸ್ ಅದಾದಮೇಲೆ ಅದು ಬಾಡಿ ಫುಲ್ ಸ್ಪ್ರೆಡ್ ಆಗುತ್ತಲ್ವ ವ್ಯಾಕ್ಸಿನೇಷನ್ಸ್ ಇಂಜೆಕ್ಷನ್ಸ್ ಕೊಟ್ಟಿರೋದೆಲ್ಲ, ಆವಾಗ ನೋವು ಸ್ವಲ್ಪ ಜಾಸ್ತಿನೇ ಆಯಿತು. ಸ್ವಲ್ಪ ಜೋರಾಗಿ ಅಳೋದೆಲ್ಲ ಸ್ಟಾರ್ಟ್ ಮಾಡಿಬಿಟ್ಲು ಪಾಪು. ಆ್ಯಂಡ್ ಬೇಬಿ ವೆಯ್ಟ್ ಬಂದು ಫೈವ್ ಪಾಯಿಂಟ್ ಫೈವ್ ಇತ್ತು.
ஏய் இருமா, போலாம். ஏய், தூங்க போறோமா? தூங்க. ஏய், அங்க பாரு, அங்க பாரு. ஏய், இழுக்க கூடாது தம்பி. ஃபோன் அடிக்குதுமா அம்மாக்கு. இரு. ஹலோ. ஹாஸ்பிட்டல்.
ಟಿಫನ್ ಕೂಡ ಮಾಡಲಿಲ್ಲ, ಬೇಗ ಬೇಗ ಹೋಗಿದ್ವಿ. ಸೊ ಅದಕ್ಕೆ ಬಾಕ್ಸ್ಗೆ ಹಾಕ್ಕೊಂಡೋಗಿ ಅಲ್ಲೇ ಕಾರಲ್ಲೇ ಟಿಫನ್ ಮಾಡಿದ್ವಿ ನಾನು ನಮ್ಮಮ್ಮ. ಪಲಾವ್ ಮಾಡಿದ್ರು ನಮ್ಮಮ್ಮ. ಎಲ್ಲ ಫುಡ್ಸ್ ಎಲ್ಲ ತಿಂತೀನಿ ನಾನು, ಇನ್ನೂ ಥರ ಏನಿಲ್ಲ. ಆ್ಯಂಡ್ ಥರ್ಮೋ ಜೆಲ್ ಅಂತ ಹೇಳಿದ್ನಲ್ಲ, ಈ ಜೆಲ್ಲ ನಮ್ಮ ಪಾಪುಗೆ ಹಚ್ಚೋದು. ಬಂದು ವ್ಯಾಕ್ಸಿನೇಷನ್ಸ್ ಆಗಿ ಮನೆಗೆ ಬಂದು ಒಂದು ಟೆನ್ ಮಿನಿಟ್ಸ್ ಆದಮೇಲೆ ಜೆಲ್ ಹಚ್ಚಬೇಕು. ಸೊ ಇದೇ ನಾನು ಆಯಿಂಟ್ಮೆಂಟ್ ಹಚ್ಚೋದು ಪಾಪುಗೆ. ನೋವೇನು ಅಷ್ಟು ಇರೋದಿಲ್ಲ. ಇದು ಕೂಡ ನನ್ನ ಫ್ರೆಂಡೇ ಸಜೆಸ್ಟ್ ಮಾಡಿದ್ದು. And six hours once Dolo drops ಹಾಕಿ ಅಂತ ಹೇಳ್ತಾರೆ. Six hours zero point six M L ಅಂತ ಹೇಳಿದರು. ಒಂದು two and half month one and half ಮಂತ್ಗೆಲ್ಲ zero point five M L ಹಾಕಿ ಅಂತ ಹೇಳಿದರು. ಇದು three and half month vaccinations ಅಲ್ವಾ, so zero point six M L Dolo drops hockey six hour once ಅಂತ ಹೇಳಿದರು. ಸೊ ಜ್ವರ ಬಂದರೆ ಮಾತ್ರ ಹಾಕಿ ಅಂತ ಹೇಳಿದರು, ಜ್ವರ ಬಂದಿಲ್ಲ ಅಂದರೆ ಹಾಕಬೇಡಿ ಅಂತ ಹೇಳಿದರು.